ನಮಸ್ಕಾರ ಎಲ್ರಿಗೂ, ನೀವು ನೋಡ್ತಾ ಇದ್ರೆ All Info Creator Adarsh YouTube channel. ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ನಿಮಗೆ ಇನ್ನೊಂದು ಜಾಬ್ ನೋಟಿಫಿಕೇಶನ್ ನಾನು ತೊಗೊಂಬಂದಿದ್ದೀನಿ. ಸೊ ಯಾವುದು ಅಂತ ಈ ವಿಡಿಯೋದಲ್ಲಿ ನಿಮಗೆ ಹೇಳ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ವಿಡಿಯೋ ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ ಅಂತ ಹೇಳ್ತಾ ಬನ್ನಿ. ಹಾಗಿದ್ರೆ ಇವತ್ತಿನ ಒಂದು ವಿಡಿಯೋನ ಶುರು ಮಾಡೋಣ. R R B vacancy notification, organisation name ಬಂದು railway recruitment board R R ಬಿದಾಗಿರುತ್ತೆ. Number of post ಹನ್ನೊಂದು ಸಾವಿರದ ಐದುನೂರ ಐವತ್ತೆಂಟು ಪೋಸ್ಟ್ಗಳು ಖಾಲಿದ್ದಾವೆ. ಟೋಟಲ್ ಆಗಿ ಇದರಲ್ಲಿ ಡಿಗ್ರಿ ಆದವರು ಮತ್ತು second P U C pass ಆದವರು, ಸೊ ಇದರಲ್ಲಿ ಎರಡೆರಡು ಸೆಕ್ಷನ್ನ ಮಾಡಿ ಇವರು ಈ ಸಲ ಈ ಒಂದು ಜಾಬ್ ನೋಟಿಫಿಕೇಶನ್, ಈ ಒಂದು ವೇಕೆನ್ಸಿಯನ್ನು ಈ ಸಲ ಅನೌನ್ಸ್ ಮಾಡಿದ್ದಾರೆ. ಹಾಗೆಯೇ ಜಾಬ್ ಲೊಕೇಶನ್ ಆಲ್ ಇಂಡಿಯಾದಲ್ಲಿ ಎಲ್ಲಿ ಬೇಕಾದರೂ ನೀವು ಕೆಲಸ ಮಾಡ್ಬೋದು. ಪೋಸ್ಟ್ ನೇಮು ಸ್ಟೇಷನ್ ಮಾಸ್ಟರು ಮತ್ತು ಟ್ರೈನ್ ಕ್ಲರ್ಕು. ಸ್ಯಾಲ್ರಿ ಎಷ್ಟಿರುತ್ತೆ ಅಂದರೆ ಹತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿಂದ ಹಿಡಿದು ಮೂವತ್ತೈದು ಸಾವಿರದ ನಾಲ್ಕುನೂರು ರೂಪಾಯಿ ತನಕ ಪರ್ ಮಂತ್ ಇರುತ್ತೆ ನಿಮಗೆ ಸ್ಯಾಲ್ರಿ. ಹಾಗೆಯೇ R R B vacancy details ನೋಡ್ಬೋದು ಇಲ್ಲಿ ನೀವು. ಸೊ ಇಲ್ಲಿ ಯಾವ್ಯಾವುದು ಪೋಸ್ಟ್ಗೆ ಎಷ್ಟೆಷ್ಟು ಖಾಲಿ ಇದೆ ಅಂತ ನಾನು ಓದ್ತಾ ಹೋಗ್ತೀನಿ, ನೀವು ನೋಡ್ತಾ ಹೋಗಿ. ಗೂಡ್ಸ್ ಆ್ಯಂಡ್ ಟ್ರೈನ್ ಮ್ಯಾನೇಜರು ಮೂರು ಸಾವಿರದ ಒಂದುನೂರ ನಲವತ್ತ್ನಾಲ್ಕು, ಸ್ಟೇಷನ್ ಮಾಸ್ಟರು ಒಂಬೈನೂರ ತೊಂಬತ್ನಾಲ್ಕು, ಕಮರ್ಷಿಯಲ್ ಆ್ಯಂಡ್ ಟಿಕೆಟ್ ಸೂಪರ್ವೈಸರ್ ಸಾವಿರದ ಏಳ್ನೂರ ಮೂವತ್ತಾರು ಪೋಸ್ಟ್ಗಳು ಖಾಲಿದೆ. Junior accounts assistant and typist ಹದಿನೈದು ನೂರ ಏಳು, ಸೀನಿಯರ್ ಕ್ಲರ್ಕ್ ಆ್ಯಂಡ್ ಟೈಪಿಸ್ಟ್ ಏಳ್ನೂರ ಮೂವತ್ತೆರಡು, ಅಕೌಂಟ್ ಕ್ಲರ್ಕ್ ಆ್ಯಂಡ್ ಟೈಪಿಸ್ಟು ಮುನ್ನೂರ ಅರವತ್ತೊಂದು, ಕಮರ್ಷಿಯಲ್ ಆ್ಯಂಡ್ ಟಿಕೆಟ್ ಕ್ಲರ್ಕ್ ಸ ಎರಡು ಸಾವಿರದ ಇಪ್ಪತ್ತೆರಡು, ಹಾಗೆಯೇ ಜೂನಿಯರ್ ಕ್ಲರ್ಕ್ ಆ್ಯಂಡ್ ಟೈಪಿಸ್ಟು ಒಂಬೈನೂರ ತೊಂಬತ್ತು, ಟ್ರೈನ್ ಕ್ಲರ್ಕು ಎಪ್ಪತ್ತೆರಡು. ಸೊ ಹಾಗೆಯೇ R R B qualification details ನೋಡೋದಾದರೆ, ಸೊ ಇಲ್ಲಿ ನೋಡ್ಬೋದು, ಪೋಸ್ಟ್ ತಕ್ಕಂಗೆ ಅವರು ಇಲ್ಲಿ ಆ ಒಂದು ಕ್ವಾಲಿಫಿಕೇಶನ್ ಇಟ್ಟಿದ್ದಾರೆ. Goods and train manager, station master, chief commercial and ticket supervisor, junior account accounts ty assistant and typist, senior clerk and typist. So ಇವ್ರಿಗೆಲ್ಲ ಗ್ರ್ಯಾಜುಯೇಷನ್ ಅಂದರೆ ಡಿಗ್ರಿ ಆದವ್ರಿಗೆ ಇಷ್ಟು ಪೋಸ್ಟ್ಗಳಿಗೆ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಸೊ ಈ ಒಂದು ಪೋಸ್ಟ್ಗಳಿಗೆ. ಸೊ ಇನ್ನು second P U C pass ಆದವರು ಯಾವ್ಯಾವೆಲ್ಲ ಪೋಸ್ಟ್ಗೆ ಹಾಕ್ಬೋದು ಅಂದರೆ account accounts clerk and typist, commercial and ticket clerk, junior clerk and typist, train clerk. So ನೀವು ಈ ಒಂದು ಪೋಸ್ಟ್ಗಳಿಗೆ ನೀವು ಅಪ್ಲಿಕೇಶನ್ ಹಾಕ್ಬೋದು ಸೆಕೆಂಡ್ ಪಿ ಯು ಸಿ ಆದವರು. ಆಲ್ಮೋಸ್ಟ್ ಸೇಮ್ ಇದೆ, ಆದರೂ ಕೂಡ ಯಾಕೆ ಈ ಥರ ಇಟ್ಟಿದ್ದಾರೆ ಅಂತ ಗೊತ್ತಿಲ್ಲ. So R R B age limits ನೋಡೋದಾದರೆ ಇಲ್ಲಿ ನೋಡ್ಬೋದು. ಸೊ ಇಲ್ಲಿ ಕೊಟ್ಟಿದ್ದಾರೆ ಅವರು. ಸೊ ಇದನ್ನು ನಾನು ಪಿ ಡಿ ಎಫ್ ಹಾಕಿರ್ತೀನಿ ಅಲ್ವಾ, ನೀವು ಅದರಲ್ಲೇ ನೋಡ್ಕೊಳ್ಳಿ. ಸೊ ನಾನು ಎಲ್ಲ ಹೇಳ್ತಾ ಹೋದರೆ ಇದು ವಿಡಿಯೋ ಲೆಂತ್ ಆಗುತ್ತೆ, ಅದಕ್ಕೋಸ್ಕರ. Age relaxation as per railway recruitment board norms. So ಅವರು ಅವ್ರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ ಏನಿರುತ್ತೆ ಅದರಲ್ಲಿ ಅವ್ರು ಕೊಟ್ಟಿರ್ತಾರೆ. ಸೊ ನಿಮಗೆ ಅಪ್ಲಿಕೇಶನ್ ಹಾಕುವಾಗ ನಿಮಗೆ ಗೊತ್ತಾಗುತ್ತೆ. Application fees S C S T, ex service, E B C and P P W P D, female, minority, transgender and candidates rupees two fifty. So ಇವ್ರಿಗೆಲ್ಲ ಟೂ ಟೂ ಹಂಡ್ರೆಡ್ ಫಿಫ್ಟಿ ಇರುತ್ತೆ. So S C S T ಆಗಿರ್ಬೋದು ಅಥವಾ P W B D and transgender ಕ್ಯಾಂಡಿಡೇಟ್ಸ್ಗೆ, so ಇವ್ರಿಗೆಲ್ಲ ಎರಡು ನೂರ ಐವತ್ತು ರೂಪಾಯಿ ಇರುತ್ತೆ. ಇನ್ನು ಇನ್ನುಳಿದವ್ರಿಗೆ ಸೊ ಐದುನೂರು ರೂಪಾಯಿ ಇರುತ್ತೆ. ಹಾಗೆಯೇ ನೀವು ಅಪ್ಲಿಕೇಶನ್ನ ಪೇಮೆಂಟ್ ಮಾಡಬೇಕಾಗಿರೋದು ಆನ್ಲೈನ್ ಇರುತ್ತೆ. ಸೊ ನೀವು ಆನ್ಲೈನ್ ಪೇಮೆಂಟ್ನ ಮಾಡೋದಿರುತ್ತೆ. ಸೆಲೆಕ್ಷನ್ ಪ್ರಾಸೆಸ್ ಬಂದು C B T written exam. ಈ ಒಂದು ಜಾಬ್ಗೆ ರಿಲೇಟೆಡ್ ಆಗಿರೋವಂಥ ಕ್ವಶನ್ಸನ್ನೇ ಕೇಳ್ತಾರೆ ಸೊ ಈ ಒಂದು ಎಕ್ಸಾಮಲ್ಲಿ. ಸೊ ಅದಕ್ಕೋಸ್ಕರ ಸೊ ಈ ಒಂದು ಎಕ್ಸಾಮ್ಸ್ ಇರುತ್ತೆ. So skill test as per your requirements ಅಂದರೆ, ಸೊ ಈ ಯಾವ್ಯಾವೆಲ್ಲ ಪೋಸ್ಟ್ ಇವಾಗ ನಾನು ನಿಮಗೆ ಹೇಳಿದ್ನಲ್ವಾ, ಸೊ ಆ ಪೋಸ್ಟ್ಗೆ ರಿಲೇಟೆಡ್ ಆಗಿರೋವಂಥ ಕೆಲವೊಂದು ಸ್ಕಿಲ್ಗಳು ಏನಿದೆ ಅನ್ನೋದನ್ನು ನಿಮಗೆ ಅವರು ಚೆಕ್ ಮಾಡ್ತಾರೆ. ಡಾಕ್ಯುಮೆಂಟ್ ವೆರಿಫಿಕೇಷನ್, ಸೊ ನಿಮ್ಮ ಒಂದು I D ಪ್ರೂಫ್ಗಳನ್ನ ಇವರೆಲ್ಲ ವೆರಿಫಿಕೇಷನ್ ಮಾಡ್ತಾರೆ. ನಿಮ್ಮ school certificate, college certificate, academic records ಏನೇನೆಲ್ಲ ಇರುತ್ತೆ ಅದನ್ನೆಲ್ಲ ಇವ್ರು ಚೆಕ್ ಮಾಡ್ತಾರೆ. ಮೆಡಿಕಲ್ ಎಕ್ಸಾಮಿನೇಷನ್ ಇರುತ್ತೆ. ಸೊ ನಿಮ್ಮದು ಹೆಲ್ತ್ ಚೆಕಪ್ ಮಾಡ್ತಾರೆ ಅದಕ್ಕೋಸ್ಕರ. R R B salary details, so ಇಲ್ಲಿ ನೋಡ್ಬೋದು, ಈ ಪಿ ಡಿ ಎಫ್ ಕೊಟ್ಟಿರ್ತೇನಲ್ವ, ಅದರಲ್ಲಿ ಇರುತ್ತೆ ಇದು. ಸೊ ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಅಮೌಂಟು ಅವರು ಡಿವೈಡ್ ಮಾಡಿದಾರೆ ಅಂತ ಸೊ ನಿಮಗೆ ಗೊತ್ತಾಗುತ್ತೆ. ಸೊ ಇಲ್ಲಿ how to apply for R R B recruitment two thousand twenty four. So ಇಲ್ಲಿ ನೋಡ್ಬೋದು, before the start of filling the application through up online mode, please have correct email I D and mobile number for the communication purpose and keep the documents ready like I D proof, age, educational qualification, resume if any, experience, etcetera. So ನಾನು ಪ್ರತಿ ಒಂದು ವಿಡಿಯೋದಲ್ಲಿ ಇದನ್ನು ಹೇಳ್ತಾ ಬಂದಿದ್ದೀನಿ. ಸೊ ಈ ವಿಡಿಯೋದಲ್ಲಿ ಕೂಡ ಹೇಳ್ತೀನಿ. ಸೊ ನಿಮ್ಮ ಒಂದು ಇಮೇಲ್ I D ಮತ್ತು ಫೋನ್ ನಂಬರ್ ಮತ್ತು ನಿಮ್ಮ ರಿಸ್ಯೂಮ್, ಸೊ ಇದೆಲ್ಲ ಏನಿರುತ್ತಲ್ವ, ಇದನ್ನೆಲ್ಲ ನೀವು ಸರಿಯಾಗಿರೋದನ್ನು ಕೊಡಬೇಕಾಗತ್ತೆ. ಸೊ ನೀವು ಯಾವುದನ್ನು ಯೂಸ್ ಮಾಡ್ತೀರಲ್ವ ಎಲ್ಲ ಅಪ್ಲಿಕೇಶನ್ ಹಾಕುವಾಗ, ಸೊ ಆ ಒಂದು ರಿಸ್ಯೂಮನ್ನು ಮತ್ತು ಮೊಬೈಲ್ ನಂಬರ್ ಮತ್ತು ನಿಮ್ಮ ಒಂದು ಇಮೇಲ್ I D I ಡಿನ ಸರಿಯಾಗಿರೋದನ್ನು ಕೊಡಿ. ಅಂದರೆ ನಿಮಗೆ ಸೊ ಇವರು ಕಾಂಟ್ಯಾಕ್ಟ್ ಮಾಡೋದಕ್ಕೆ, ಸೊ ನಿಮಗೆ ಮೇಲು ಅಥವಾ ಎಸ್ ಎಮ್ ಎಸ್ ಸೆಂಡ್ ಮಾಡೋದಕ್ಕೆ ಈಸಿ ಆಗುತ್ತೆ ಅಂತ ಅದಕ್ಕೋಸ್ಕರ. ಹಾಗೆಯೇ ನಿಮ್ಮದು ಪಾಸ್ಪೋರ್ಟ್ ಸೈಜ್ ಫೋಟೋ ಮತ್ತು ನಿಮ್ಮ ಎಲ್ಲ ಡಾಕ್ಯುಮೆಂಟ್ಸನ್ನು ನೀವು ಸ್ಕ್ಯಾನ್ ಮಾಡಿ ಇಟ್ಕೊಂಡು ಅಪ್ಲೋಡ್ ಮಾಡಬೇಕಾಗುತ್ತೆ. ಸೊ ಇನ್ ಕೇಸ್ ನೀವು ಸೈಬರ್ ಸೆಂಟ್ರಲ್ಲಿ ಹೋದಾಗ ಕೂಡ ಸೊ ಅವರು ಕೂಡ ಇದನ್ನೇ ಮಾಡ್ತಾರೆ. ಸೊ ಇನ್ ಕೇಸ್ ನೀವೇ ನಿಮ್ಮ ಅಪ್ಲಿಕೇಶನ್ ನೀವೇ ಮನೆಯಲ್ಲಿ ಕುತ್ಕೊಂಡು ಹಾಕ್ತಾ ಹಾಕು ನಿಮ್ಮ ಮನೇಲಿ ನೀವೇ ಹಾಕೋದಾದರೆ, ಸೊ ಇದನ್ನೆಲ್ಲ ನೀವು ಪ್ರೊಸೀಜರ್ನ ಫಾಲೋ ಮಾಡಬೇಕಾಗುತ್ತೆ. The last At at last the click on submit button to complete the R R B recruitment two thousand twenty four process. Most importantly, capture the application number and requested request number of further reference. So ನೀವು ಅಪ್ಲಿಕೇಶನ್ ಹಾಕಿದ ಮೇಲೆ ನಿಮಗೆ ಒಂದು ರೆಫರೆನ್ಸ್ ನಂಬರ್ ಅಂತ ಬರುತ್ತೆ, ಅಕ್ನಾಲಜೆಂಟ್ ಕಾಪಿ ಅಂತ ಕರಿತೀವಿ ಅದನ್ನು. ಸೊ ಅದನ್ನು ನೀವು ಒಂದು ಕಾಪಿನ ನಿಮ್ಮ ಹತ್ರ ಇಟ್ಕೊಂಡಿರ್ಬೇಕಾಗತ್ತೆ. ಅಂದರೆ ನೀವು ಅಪ್ಲಿಕೇಶನ್ ಹಾಕಿದ್ರಂತ ಗೊತ್ತಾಗಬೇಕಲ್ವ, ಅದಕ್ಕೋಸ್ಕರ ಒಂದು ರೆಫರೆನ್ಸ್ ನಂಬರ್ ಅಥವಾ ಅಕ್ನಾಲೇಜ್ಮೆಂಟ್ ಕಾಪಿ ಅಂತ ಏನು ಬರುತ್ತೆ ಅದನ್ನು ನಿಮ್ಮ ಹತ್ರ ನೀವು ಒಂದು ಕಾಪಿ ಇಟ್ಕೊಂಡ್ರಿ ಅಂದರೆ ನಾಳೆ ನಿಮಗೆ ಆ ಸ್ಟೇಟಸನ್ನು ಚೆಕ್ ಮಾಡ್ತಿರ್ತೀರಲ್ವ, ಆವಾಗ ಗೊತ್ತಾಗುತ್ತೆ. ಸೊ ಇಂಪಾರ್ಟೆಂಟ್ ಡೇಟ್ ನೋಡ್ಬೋದು. Start date to apply online ಹದಿನಾಲ್ಕು ಒಂಬತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಸೊ ಇದೇ ತಿಂಗಳಿಂದ ಹದಿನಾಲ್ಕನೇ ತಾರೀಕಿಂದ ಈ ಒಂದು ಅಪ್ಲಿಕೇಶನನ್ನು ನೀವು ಹಾಕ್ಬೋದು. ಹಾಗೆಯೇ last date to apply online so so October ಇಪ್ಪತ್ತು ಎರಡು ಸಾವಿರ ಇಪ್ಪತ್ತ್ನಾಲ್ಕು. ಸೊ ಇಲ್ಲಿ ಇಷ್ಟು ಡೇಟ್ ತನಕ ಇವರು ನಿಮಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಸೊ ನೀವು ಇಷ್ಟು ಡೇಟಲ್ಲಿ ನೀವು ಅಪ್ಲಿಕೇಶನ್ನ ಹಾಕ್ಬೋದು. ಹಾಗೆಯೇ ಇಲ್ಲಿ ಯಾವ್ಯಾವ ಪೋಸ್ಟ್ಗೆ, ಸೊ ಅವರು ಯಾ ಇಲ್ಲಿ ಟೋಟಲ್ ತುಂಬ ಪೋಸ್ಟ್ಗಳಿದಾವಲ್ವ, ಆ ಪೋಸ್ಟ್ಗೆ ಈ ಡೇಟ್ನಂತ ಅವರು ಮೆನ್ಷನ್ ಮಾಡಿದ್ದಾರೆ. ಸೊ ಅದನ್ನು ನಾನು ಪಿ ಡಿ ಎಫ್ ಅಲ್ಲಿ ಕೊಟ್ಟಿರ್ತೀನಿ, ನೀವು ನೋಡ್ಕೊಂಬಿಟ್ಟು ಅದನ್ನು ಯಾವ್ಯಾವ ಪೋಸ್ಟ್ಗೆ ಎಷ್ಟೆಷ್ಟು ಕೊಟ್ಟಿದ್ದಾರೆ ಅಂತ ಅದನ್ನು ಚೆಕ್ ಮಾಡ್ಕೊಂಬಿಡಿ, ಓಕೆನಾ? Official notification P D F link P D F ಏನಿರುತ್ತಲ್ವ ಅದನ್ನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೀವು ಅದನ್ನು ಡೌನ್ಲೋಡ್ ಮಾಡ್ಕೊಳ್ಳಿ. ಹಾಗೆಯೇ ಸೊ ಈ ವಿಡಿಯೋಗೆ ರಿಲೇಟೆಡ್ ಆಗಿರುವಂಥ ಏನೇ ಡೌಟ್ಸ್ ಇದ್ದರೂ ನೀವು ಕೆಳಗಡೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡ್ಬೋದು, ಇಲ್ಲಾಂದರೆ ಇನ್ಸ್ಟಾಗ್ರಾಮಲ್ಲಿ ಕೂಡ ಮೆಸೇಜ್ ಮಾಡಿ, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ ಅಂತ ಹೇಳ್ತಾ I hope ಈ ಒಂದು ವಿಡಿಯೋ ನಿಮಗೆ ಯೂಸ್ಫುಲ್ ಆಗಿದೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಒಂದು ಲೈಕನ್ನು ಮಾಡಿ. ಹಾಗೆಯೇ ಇದೇ ಥರ ಹೆಚ್ಚಿನ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನಲ್ನ ವಿಸಿಟ್ ಮಾಡ್ತಾರೆ ಅಂತ ಹೇಳ್ತಾ ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.